ಬಂದರು ಬಂದರು ನೋಡಿ ಬಲಿ ಹಾಕುತ್ತಾರೆ ಭೂಮಿನ, ಬೆಟ್ಟ ಗುಡ್ಡ ಕೊರೆದು ಜನ ದೋಚುತ್ತಾರೆ ಜೀವನ. ನದಿಯ ಪಥವ ತಡೆದು ಕಾಡೊಡಲ ಬಗೆದು ತಿಂದರು, ಗುಡ್ಡ ಬೆಟ್ಟ ಅಗೆದು ಹೆದ್ದಾರಿ ಮಾಡಿ ಮೆರೆದರು. ನೋಡಿ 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 ಯಮ ರಾಕ್ಷಸರ ದಂಡನು, ಭಾರಿ ಗಾತ್ರ ಭಾರಿ ಶಬ್ದ ಭೂಮಿ ತಿನ್ನೋ ಪರಿಯನು. ಭೂಮಿ ತಾಯೇ ನಿನ್ನ ಕಾಪಾಡೋರ್ ಯಾರು, ನಿನ್ನ ಜೀವ ಇನ್ನು ಉಳಿಸೋರು ಯಾರು?
ಈ ಗುಡ್ಡನ ಪೂರ್ತಿ ಸಮತಟ್ಟು ಮಾಡಿ ಒಳ್ಳೆ ಸೈಟ್ ಮಾಡ್ಬೇಕು. ಆ ಗುಡ್ಡ ಇದೆಯಲ್ಲ ಅದ್ರ ಪಕ್ಕದ್ದು, ಅದನ್ನ 70 ಡಿಗ್ರಿ ಅಷ್ಟು ಕತ್ತರಿಸ್ಬಿಟ್ಟು ನಮ್ದ ಹೊಂಡದ ಸೈಟ್ ಇದೆಯಲ್ಲ ಅದನ್ನ ಫುಲ್ ತುಂಬಿಸ್ಬಿಡ್ಬೇಕು.
ಸರ್, ಈ ಜಾಗದಲ್ಲಿ ಒಂದು 30-40ದು 300 ಸೈಟ್ ಆಗ್ತದೆ.
ಸೂಪರ್.
ಈ ಜಾಗದಲ್ಲಿ 250 ಸೈಟ್ ಆಗ್ತದೆ.
ವಾಹ್,
ಆ ಗುಡ್ಡದ ಕತೆ ಏನಾಯ್ತು ಸರ್?
ಯಾವ ಗುಡ್ಡ?
ಆ ಗುಡ್ಡನ ಮೇಲಿಂದ ಕೆಳಗಿನವರೆಗೂ ಗಿಡ ಮರಗಳನ್ನೆಲ್ಲ ಕತ್ತರಿಸಿ, ಮಣ್ಣನ್ನೆಲ್ಲ ತೆಗೆಸಿ, ಪಟ್ಟಿ ಪಟ್ಟಿ ಮಾಡಿಸಿ ರೆಸಾರ್ಟ್ ಮಾಡಿ ಬಿಡೋಣ ಸರ್. ಒಳ್ಳೆ ಕಾಸು ಮಾಡೋಕ್ಕಾಗ್ತದೆ.
Very good.
ಬುದ್ಧಿ ಬುದ್ಧಿ, ಈ ಗುಡ್ಡಗಳನ್ನೆಲ್ಲ ಈ ರೀತಿ ಕಡ್ದು ಕತ್ತರಿಸಿ ಮಾಡಿದ್ರೆ ಭೂಮಿ ಕುಸಿಯೋದಿಲ್ವಾ? ಮುಂದೆ ಅನಾಹುತ ನಡೆಯೋದಿಲ್ವಾ?
ಏ ಸುಮ್ನಿರಯ್ಯ, ಭೂಮಿ ಕುಸಿದ್ರೆ ಕುಸಿತದೆ ಬಿಡು, ನಮ್ಗೆ ಯಾಕೆ ತಲೆ ಬಿಸಿ? ನಾವೇನ್ ಇಲ್ಲೇ ಇರ್ತೀವ? ನಾವೀ ಕೆಲಸ ಮಾಡಿ ಸೈಟ್ ಅನ್ನೆಲ್ಲ ಮಾರ್ಬಿಟ್ಟು ರೆಸಾರ್ಟ್ ಮಾಡಿ ಬೆಂಗಳೂರಲ್ಲಿ ಒಳ್ಳೆ ಸೆಟ್ಲ್ ಆಗ್ಬಿಡೋಣ. ಈ ಭೂಮಿ ಕುಸಿದ್ರೆ ಇಲ್ಲಿರೋ ಒಬ್ರಿಗೆ ಕುಸಿತದ, ಇಡೀ ಊರೂರೇ ಹೋಗ್ತದೆ. ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಒಂದೊಂದು ಸೈಟ್ ಮಾರಿದ್ರು ನಿನಗೆ 2% ಕಮಿಷನ್ ಕೊಡ್ತೀನಿ. ಮೊದ್ಲು ಸೈಟ್ ಮಾರಿ ದುಡ್ಡು ಮಾಡೋದನ್ನ ನೋಡ್ಕೋ. <laughs>
ಸರ್, ನಮ್ಮ ಪಕ್ಕದ ಸೈಟ್ಗೆ ಈ ಗುಡ್ಡದ ಮಧ್ಯದಿಂದ ರೋಡ್ ತಗೊಂಡು ಹೋಗೋಣ, ಚೆನ್ನಾಗಿರ್ತದೆ ಸರ್.
Best idea.
ಹಾಗೆ ಮಾಡೋಣ.
ಆದ್ರೆ ಇಷ್ಟೆಲ್ಲ ಕೆಲಸ ಮಾಡ್ಲಿಕ್ಕೆ ಈ JCB ಸಾಕಾಗೋದಿಲ್ಲ ಸರ್. ಈಗ ಜಪಾನಿಂದ ಯಾವ್ದೋ ಹೊಸ್ತು ಬಂದಿದಂತಲ್ಲ, ಅದನ್ನು ತರಿಸಿ 3-4 ದಿವಸದಲ್ಲಿ ಕೆಲಸ ಫಿನಿಶ್ ಮಾಡಿ ಹೊರಟೋಗ್ಬಿಡೋಣ.
ಹೌದೌದು, ತುಂಬಾ ದೊಡ್ಡ JCB ಅಂತೆ. ದೊಡ್ಡ ದೊಡ್ಡ ಗುಡ್ಡನ ಒಂದ್ ವಾರದಲ್ಲೇ ಮಲಗಿಸ್ಬಿಡ್ತದಂತೆ. ಮೊದಲು ಅದನ್ನ ತರ್ಸೋ ಕೆಲಸ ಮಾಡಿ.
ಆಯ್ತು ಸರ್, ಹಾಗೆ ಮಾಡೋಣ.
ಈಗ ಟೈಮ್ ಆಯ್ತು, ಹೊರಡೋಣ.
ಆಯ್ತು ಸರಿ ಸರ್.
ಸರಿ ಸರಿ.
ಬಂದರು ಬಂದರು ನೋಡಿ ಬಲಿ ಹಾಕುತ್ತಾರೆ ಭೂಮಿನ, ಬೆಟ್ಟ ಗುಡ್ಡ ಕೊರೆದು ಜನ ದೋಚುತ್ತಾರೆ ಜೀವನ.
ನದಿಯ ಪಥವ ತಡೆದು ಕಾಡೊಡಲ ಬಗೆದು ತಿಂದರು. ಗುಡ್ಡ ಬೆಟ್ಟ ಅಗೆದು ಹೆದ್ದಾರಿ ಮಾಡಿ ಮೆರೆದರು. ನೋಡಿ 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 ನೋಡಿ,
ನಿಲ್ಲಿಸಿ, ನಿಲ್ಲಿಸಿ, ಬಿಟ್ಬಿಡಿ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ. ಲಕ್ಷಾಂತರ ವರ್ಷಗಳಿಂದ ಕೋಟ್ಯಾಂತರ ಜೀವರಾಶಿಗಳನ್ನ ನನ್ನ ಒಡಲಲ್ಲಿಟ್ಕೊಂಡು ಸಾಕಿದ್ದೀನಿ. ಮನುಷ್ಯರನ್ನ ನನ್ನ ಮಕ್ಕಳಂತೆ ಸಾಕಿದ್ದೀನಿ. ಕಾಲ ಕಾಲಕ್ಕೆ ನೀರು, ಗಾಳಿ, ಬೆಳಕು, ಆಹಾರ ಎಲ್ಲನೂ ಕೊಟ್ಟಿದ್ದೀನಿ. ಆದರೆ ನೀವೇನು ಮಾಡ್ತಾ ಇದ್ದೀರಾ? ನನ್ನನ್ನೇ ವಿರೂಪಗೊಳಿಸ್ತಾ ಇದ್ದೀರಾ? ಈ ಗುಡ್ಡ, ಈ ಕಾಡು, ಈ ಬೆಟ್ಟ, ಈ ನಾಡು, ನದಿ ಎಲ್ಲವೂ ನನ್ನ ದೇಹದ ಒಂದೊಂದು ಅಂಗಗಳು. ನನ್ನ ಅಂಗಗಳನ್ನೇ ನಿಮ್ಮ ದುರಾಶೆಗೆ ಬಲಿ ಪಡೆದು ನನ್ನನ್ನೇ ವಿರೂಪಗೊಳಿಸ್ತಾ ಇದ್ದೀರಾ? ಬೇಡ ಬೇಡ, ಬಿಟ್ಬಿಡಿ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ.
ಬಂದರು ಬಂದರು ನೋಡಿ ಬಲಿ ಹಾಕುತ್ತಾರೆ ಭೂಮಿನ.
ನೋಡ್ಕೊಂಡು ಇಲ್ಲಿ ಈ ಸೈಡ್ ಮಾಡಿದ್ದಾರೆ.
ಅರೆ
ಕೆಲಸ ಸ್ಟಾಪ್ ಮಾಡಿ ಬಿಟ್ಟಿದಾರಲ್ಲ ಸರ್, ಏನ್ ಕತೆ ಇದು?
ಏಯ್, ಏನ್ರೋ ಕೆಲಸ ಬಿಟ್ಟು ಎಲ್ಲ ಸುಮ್ಮನೆ ನೋಡ್ತಾ ಇದ್ದೀರಾ? ಬೇಗ ಬೇಗ ಕೆಲಸ ಶುರು ಮಾಡಿ.
ಮಾಡಿ ಮಾಡಿ, ಬೇಗ ಮಾಡಿ.
ಬಂದರು ಬಂದರು ನೋಡಿ ಬಲಿ ಹಾಕುತ್ತಾರೆ ಭೂಮಿನ. ಬೆಟ್ಟಗುಡ್ಡ ಕೊರೆದು ಜನ ದೋಚುತ್ತಾರೆ ಜೀವನ. ನದಿಯ ಪಥವ ತಡೆದು ಕಾಡೊಡಲ ಬಗೆದು ತಿಂದರು. ಗುಡ್ಡ ಬೆಟ್ಟ ಅಗೆದು ಹೆದ್ದಾರಿ ಮಾಡಿ ಮೆರೆದರು.
ನಿಲ್ಲಿಸಿ! ನನ್ನ ತಾಳ್ಮೆಯನ್ನು ಪರೀಕ್ಷಿಸ್ತಾ ಇದ್ದೀರಾ, ನನ್ನ ಸಹನೆಯನ್ನು ದೌರ್ಬಲ್ಯ ಅಂತ ತಿಳ್ಕೊಂಡಿದ್ದೀರಾ. ನಿಮ್ಮ ತಪ್ಪಿಗೆ ತಕ್ಕ ಪ್ರಾಯಶ್ಚಿತ್ತ ಪಟ್ಟೆ ಪಡ್ತೀರಾ, ಸರ್ವನಾಶ ಆಗಿ ಹೋಗ್ತೀರಾ.
ಅಮ್ಮ ಸಾಕಮ್ಮ.
ನೀನ್ ಒಂದು ಬಾಯಿ ಊಟ ಮಾಡು. ನೀನು ಊಟ ಮಾಡ್ತಿದ್ರೆ ನಿನಗೆ ಶಕ್ತಿ ಹೇಗೆ ಬರುತ್ತೆ ಹೇಳು? ಚೆನ್ನಾಗಿ ಊಟ ಮಾಡ್ಬೇಕಲ್ವಾ ನೀನು? ಜಾಣೆ.
ಅಮ್ಮ, ನಾ ದೊಡ್ಡ ಆದ್ಮೇಲೆ ಏನಾಗ್ಲಿ?
ನೀನು ದೊಡ್ಡೋಳಾದ್ಮೇಲೆ ದೊಡ್ಡ ವಿಜ್ಞಾನಿ ಆಗ್ಬೇಕು. ನಮ್ಮ ಈ ಕಾಡಿಗೆ ಬಂದು ಮರ ಕೊಡಿಯೋದನ್ನ ತಡಿಬೇಕು, ಅರಣ್ಯ ನಾಶನ ತಡಿಬೇಕು, ನಮ್ ಜನಗಳನ್ನ ಒಳ್ಳೆ ರೀತಿ ಕಾಪಾಡ್ಬೇಕು.
ಆಯ್ತಮ್ಮ, ನಾ ಈ ಕಾಡಲ್ಲೇ ಮನೆ ಕಟ್ಕೋತೀನಿ.
ಜಾಣೆ.
ಅಮ್ಮ, ಏನೋ ಶಬ್ದ ಬರ್ತಿದೆ.
ಹೌದಲ್ಲ, ಏನು ಶಬ್ದ ಬರ್ತಾ ಇದೆ? ಏನಾಗ್ತಾ ಇದೆ? ಯಾರಾದ್ರೂ ಇದ್ದೀರಾ? ಏನೋ ಶಬ್ದ ಕೇಳ್ತಾ ಇದೆ, ದಯವಿಟ್ಟು ಕಾಪಾಡಿ.
ಕೆಸರು ಬರ್ತಾ ಇದೆ, ಕಾಪಾಡಿ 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 ಕಾಪಾಡಿ.
ನಮ್ಮ ಪಾಪದ ಕೊಡವು ತುಂಬಿ ಬಂತೇನೆ, ನಿನ್ನ ಕರುಣೆಯ ಕಡಲು ಬರಿದಾಯಿತೇನೆ. ನಮ್ಮ ಪಾಪದ ಕೊಡವು ತುಂಬಿ ಬಂತೇನೆ, ನಿನ್ನ ಕರುಣೆಯ ಕಡಲು ಬರಿದಾಯಿತೇನೆ.
ನನ್ನ ಮನೆಯಲ್ಲಿ ನನ್ನ ಜನ, ನನ್ನ ಮಗು, ಅಯ್ಯೋ ನನ್ನ ಮಗು, ಯಾಕೆ ತಾಯಿ ಹೀಗೆ ಮಾಡಿದೆ? ಈ ಮುಗ್ಧ ಬಾಲೆ ಮಾಡಿರುವ ಅನ್ಯಾಯವಾದ್ರೂ ಏನು? ನನ್ನ ಜನ ಏನ್ ಮಾಡಿದ್ದಾರೆ? ಯಾವ ತಪ್ಪಿಗೋಸ್ಕರ ಈ ಶಿಕ್ಷೆ ತಾಯಿ? ತಲತಲಾಂತರಗಳಿಂದ ಈ ನಿನ್ನ ಕಾಲುಬುಡದಲ್ಲಿ ಮನೆ ಕಟ್ಕೊಂಡು ವಾಸವಾಗಿದ್ವಿ. ಹೆಚ್ಚೋ ಕಡಿಮೆ ಜೀವನ ಸಾಗಿಸ್ತಿದ್ವಿ ತಾಯಿ. ಯಾವ ಅನ್ಯಾಯಕ್ಕೋಸ್ಕರ ಈ ಶಿಕ್ಷೆ ತಾಯಿ? ನಾವು ಮಾಡಿರೋ ತಪ್ಪಾದ್ರೂ ಏನು? ನನ್ನ ಮಗಳೇ, ಮಗ ತಿಂಡಿ ತಂದಿದ್ದೀನಿ ಮಗ, ಏನು ಮಗ, ಮಗಳೇ.
LED off.
ಕಾಪಾಡೋರ್ ಯಾರು? ನಿನ್ನ ಜೀವ ಇನ್ನು ಉಳಿಸೋರು ಯಾರು? ನಮ್ಮ ಪಾಪದ ಕೊಡವು ತುಂಬಿ ಬಂತೇನೆ, ನಿನ್ನ ಕರುಣೆಯ ಕಡಲು ಬರಿದಾಯಿತೇನೆ.
ಮಗ ಸುಮ್ನೆ ಇರು ಮಗ, ಸುಮ್ನೆ ಇರು. ಏ ಏ, ಎಷ್ಟ್ ದಿನ ಅಂತ ನೀರೊಳಗಿರ್ತೀಯೋ? ಬಾರೋ ಮನೇಲಿ. ಮನೇಲಿ ನಿನ್ನಮ್ಮ ಊಟ ಮಾಡ್ತಾ ಇದ್ದಾಳೆ.
ನಿನ್ನ ಹೆಂಡತಿ ಗೋಳಾಡ್ತಿದ್ದಾಳೆ. ಈ ಮಗುವಿನ ಮುಖ ನೋಡು, ಈ ಮಗುವಿನ ಮುಖ ನೋಡಿ ಆದ್ರೂ ಆ ನೀರೊಳಗೆ ಎದ್ದು ಬಾರೋ. ಯಾಕೆ ನಮ್ಮ ಹೊಟ್ಟೆಗೆ ಬೆಂಕಿ ಹಾಕ್ತೀಯ? ಯಾಕೋ ನಮ್ಮ ಹೊಟ್ಟೆಗೆ ಬೆಂಕಿ ಹಾಕ್ತೀಯ? ಬಾರೋ, ಈ ಪಾಪಿ ಗುಡ್ಡಕ್ಕೆ ನೀನೇ ಬೇಕಾಗಿತ್ತೇನೋ. ಬಂದ್ಬಿಡೋ, ಬಂದ್ಬಿಡೋ. ತಾಯೆ, ತಾಯೆ, ನಾವೇನ್ ಮಾಡಿದೀವಮ್ಮ ನಿನ್ಗೆ ಅನ್ಯಾಯ? ತಲೆ ತಲಾಂತರಗಳಿಂದ ನಿನ್ನ ಕಾಲ್ ಬುಡದಲ್ಲಿ ನಿನ್ನ ಆಶ್ರಯದಲ್ಲಿ ಬೆಳೆದಿದ್ದೀವಿ. ನೀನ್ ಕೊಟ್ಟ ನೀರು, ಗಾಳಿ, ಆಹಾರ ಸೇವಿಸ್ಕೊಂಡು ನಿನ್ನ ಪೂಜಿಸ್ತಾ ಬದುಕಿದೀವಿ. ಯಾಕೆ ತಾಯಿ ನಮಗೆ ಈ ಅನ್ಯಾಯ ಮಾಡಿದೆ? ಈ ಪುಟ್ಟ ಕಂದ ನಿನಗೆ ಏನ್ ಮಾಡಿತ್ತು? ಆ ಮುಗ್ಧ ಜನಗಳನ್ನ ಯಾಕೆ ತಾಯಿ ಬಲಿ ತಗೊಂಡೆ ನೀನು? ಯಾಕೆ ತಾಯಿ ಬಲಿ ತಗೊಂಡೆ?
ಯಾರೋ ಮಾಡಿದ ತಪ್ಪಿಗೆ ಯಾಕೆ ಶಿಕ್ಷೆ ಕೊಡ್ತೀಯಾ ತಾಯಿ?
ಹೆತ್ತ ತಾಯಿಗೆ ದ್ರೋಹ ಬಗಿತೀಯ? ಪ್ರಕೃತಿಯ ಮಡಿಲಲ್ಲಿ ಇದ್ಕೊಂಡೆ ಗುಡ್ಡ, ಕಾಡು, ನದಿ ಎಲ್ಲವನ್ನೂ ನಾಶ ಮಾಡ್ತೀಯಾ? ಹೆತ್ತ ತಾಯಿಯನ್ನೇ ವಿರೂಪಗೊಳಿಸ್ತೀಯಾ? ನಾನು ಮನಸ್ಸು ಮಾಡಿದರೆ ನೀವೆಲ್ಲ ನನಗೆ ತೃಣ ಸಮಾನ. ಇಂತಹ ದುಸ್ಸಾಹಸಕ್ಕೆ ಇನ್ನೊಮ್ಮೆ ಕೈ ಹಾಕಬೇಡ. ಒಮ್ಮೆ ಮಾಡಿದ ತಪ್ಪನ್ನು ಪುನಃ ಮಾಡಬೇಡ. ಇನ್ನೊಮ್ಮೆ ಇದೇ ತಪ್ಪನ್ನು ಮಾಡಿದರೆ ಇನ್ನೂ ಭೀಕರವಾದ ಪರಿಣಾಮವನ್ನು ಎದುರಿಸಬೇಕಾದೀತು. ಎಚ್ಚರಿಕೆ, ನೆನಪಿರಲಿ.
ಆಯ್ತು
ಹೆತ್ತ ತಾಯಿಯ ಜೀವಕ್ಕೆ ಗೋರಿ ಕಟ್ಟುವಂತ ಕೆಲಸ ಮಾಡಬೇಡ, ನೆನಪಿರಲಿ.
ಆಯ್ತು ತಾಯಿ,
ಸರಿ.
ಇಲ್ಲ ತಾಯಿ, ಇಲ್ಲ ತಾಯಿ, ಇಂಥ ಕೆಲಸ ಮಾಡಲ್ಲ. ಇಂಥವ್ರು ದುಡ್ಡಿನ ಆಸೆಗಿಂತ ಕೆಲಸ ಮಾಡಕ್ ಬಂದ್ರೆ ನಾವು ಖಂಡಿತವಾಗಿಯೂ ಬಿಡಲ್ಲ.
ಖಂಡಿತವಾಗಿ ಬಿಡೋದಿಲ್ಲ.
ಈ ನೆಲ, ಜಲ, ಭೂಮಿ, ಪ್ರಕೃತಿನ ನಾವು ಉಳಿಸ್ಕೊಳ್ತೀವಮ್ಮ, ನಾವು ಉಳಿಸ್ಕೊಳ್ತೀವಿ. ಇಂಥವ್ರಿಗೆ ತಕ್ಕ ಶಾಸ್ತಿ ಮಾಡ್ತೀವಿ. ನಾವು ಬಡಪಾಯಿಗಳಮ್ಮ, ಈ ಮಣ್ಣಲ್ಲಿ ದುಡ್ದು ಬದುಕ್ತಾ ಇರೋರು. ನಮ್ಗೇನು ಮಾಡ್ಬೇಡಮ್ಮ ತಾಯಿ, ನಮ್ಗೇನು ಮಾಡ್ಬೇಡ. ನಿನ್ನ ಮಕ್ಕಳು ನಾವು, ನಮ್ಮನ್ನ ಇದೊಂದು ಸಾರಿ ಕ್ಷಮಿಸ್ಬಿಡಮ್ಮ, ಇದೊಂದು ಸಾರಿ ಕ್ಷಮಿಸ್ಬಿಡು, ಇದೊಂದು ಸಾರಿ ಕ್ಷಮಿಸ್ಬಿಡು.
ಆಗಲಿ, ಕ್ಷಮಿಸಿದ್ದೇನೆ. ಹೋಗಿ ಬಾ, ಒಳ್ಳೆಯದಾಗಲಿ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಬಡವು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.